ನಮಸ್ತೆ ಸ್ನೇಹಿತರೆ, ಇವತ್ತು ಬಂದಿರುವಂಥ ಜಾಗ ಇದು ಐದು ಎಕರೆ ಇರುವಂಥ ಜಾಗ, ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು, ಕೊಳ್ಳೇಗಾಲ ಟೌನಿಂದ ಐದು ಕಿಲೋಮೀಟ್ರಲ್ಲಿ ಇರುವಂಥ ಜಾಗ ಇದು. ನೋಡಿ, ಏನು ತೆಂಗು ಸ್ಟಾರ್ಟ್ ಆಗುತ್ತೆ ಇಲ್ಲಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಏಕ ರೋಡ್ ಇದೆ, ಹೆಚ್ಚು ಕಮ್ಮಿ ಅಲ್ಲಿ ಫೆನ್ಸ್ ಕಾಣುತ್ತೆ ನೋಡಿ, ಅಲ್ಲಿಂತರಲ್ಲ ಅಲ್ಲಿ ತನಕನೂ ರೋಡ್ ಫೇಸಿಂಗ್ ಇದೆ. ತಾರ್ ರೋಡಿಂದ ಐನೂರು ಮೀಟ್ರು ಮೂವತ್ತಡಿ ರಸ್ತೆ, ನೂರು ನೂರಿಪ್ಪತ್ತು ತೆಂಗಿನ ಮರ ಇದೆ. ಇದು ಬೆಂಗಳೂರಿಂದ ಇಲ್ಲಿಗೆ ನೂರ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ, ಟೌನಿಂದ ಐದರಿಂದ ಆರು ಕಿಲೋಮೀಟ್ರ್ ಆಗುತ್ತೆ ತಾಲೂಕಿಂದ. ನೋಡಿ, ಏನು ತೆಂಗಿನ ಮರ, ಈ ಫೆನ್ಸ್ ಆಗಿದೆ, ಫುಲ್ಲು ಫೆನ್ಸ್ ಆಗಿದೆ ಜಾಗಕ್ಕೆ. ತುಂಬ ರೋಡ್ ಫೇಸಿಂಗ್ ಮಾತ್ರ ಒಂದು ಸಾವಿರ ಅಡಿ ಹೆಚ್ಚು ಕಮ್ಮಿ ರೋಡ್ ಫೇಸಿಂಗ್ ಐತೆ. ಮೂವತ್ತ್ಮೂರು ಅಡಿ ರಸ್ತೆ ರೋಡ್ ಫೇಸಿಂಗ್ ಇದೆ. ಎಲ್ಲ ತೆಂಗು ಫಲ ಬರ್ತಿರೋಂಥ ತೆಂಗಿನ ಮರಗಳು. ಒಳಗಡೆ ಗೇಟ್ ಹಾಕಿದ್ದಾರೆ, ಅದರಿಂದ ಒಳಗಡೆ ಹೋಗಿಲ್ಲ. ಸಾಯಲ್ ಒಂದು ಸ್ವಲ್ಪ ಬ್ಲ್ಯಾಕು ಮಿಕ್ಸು, ರೆಡ್ ಕಾಫಿ ಥರ ತುಂಬ ಸೂಪರಾಗಿದೆ. ಒಳ್ಳೆ ವ್ಯೂವು. ಹಿಂದೆ ಎಲ್ಲ ನೋಡಿ, ಅಲ್ಲೆಲ್ಲ ವ್ಯೂ ಐತೆ, ಮೇಲ್ಗಡೆ ಹೋದರೆ ಕಾಣುತ್ತೆ, ತೋರಿಸ್ಕೊಡ್ತೀನಿ. ಟೌನ್ ಸಿಟಿಯಿಂದ ಬರೀ ಆರು ಕಿಲೋಮೀಟ್ರ್ ಅಷ್ಟೇ. ಒಳ್ಳೆ ಫೆನ್ಸ್ ಮಾಡಿ ಗೇಟ್ ಮಾಡಿ ಎಲ್ಲ ಮಾಡಿದ್ದಾರೆ. ಹೆಚ್ಚು ಕಮ್ಮಿ ಕಲ್ಲು ಕಟ್ಟಡ ನೋಡಿ, ಈ ಥರ ಕಲ್ಲು ಕಟ್ಟಡ ಮಾಡಿದ್ದಾರೆ ಫೆನ್ಸ್ ಮಾಡಿ ಮುಂದಕ್ಕೆ. ಇಲ್ಲಿ ನೋಡಿ, ಅಕ್ಕಪಕ್ಕ ಮನೆಯೆಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿದೆ. ಎರಡು ಬೋರ್ ಇದೆ. ಈ ಥರ ಎಲ್ಲ ಫೆನ್ಸ್ ಮಾಡಿ ಗೇಟ್ ಇಕ್ಕಿದ್ದಾರೆ. ಈ ರೋಡ್ಗಿದೆ ನೋಡಿ, ಮಣ್ಣು ಈ ಥರ ಮಣ್ಣು.